ಹಾಂ
ಫೋಟೋ ಇತ್ತು, ಫೋಟೋ ಕೆಳಗೆ ಸಿಗ್ನೇಚರ್ ಇತ್ತು ಆಯಮ್ಮಂದು.
ಹಾಂ
ಅದು ಭಾರತಿ ಮಾವ, ಸಿನಿಮಾ ನಟಿ ಭಾರತಿ ಇದ್ದಾರಲ್ಲ, ಭಾರತಿ ಮಾವ ಅಲ್ಲಿ ಅವ್ರು ಯಾವುದೇ ನನಗೆ ತೊಂದರೆ ಕೊಟ್ಟಿಲ್ಲ.
ಭಾರತಿ ಮಲ್ಲೇಶ್ವರ. ನೀವು ಯ- ಇಲ್ಲಿ ಹಾಂ ಹಾಂ
ಮೆರಿಟ್ ಆಗಿರೋದ್ರಿಂದ ಖರ್ಚು ಕಡಿಮೆ ಆಗ್ಬಿಡ್ತು.
ಬಲು ಶಾಣ್ಯವಂತ, ಅಧಿಕ ಸರ್ಕಾರದಲ್ಲಿ ನೌಕರಿವಂತ, ದುಡ್ಡು ಕಾಸು ಇದೆಲ್ಲ ಇದ್ರೂ ಭಾಳ ಚೆನ್ನಾಗಿದ್ದ.
ನೀವೇನಾಯಿತು ಅಂತ ಹೇಳಿದ್ರಲ್ಲ, ಏನಾಯ್ತದು? ನಿಮ್ಮ ಹಿಡಿದು ಬಿಟ್ರು ಅಂತ ಹೇಳಿದ್ರಲ್ಲ?
ಹಿಡಿದ್ಬಿಟ್ವಿ. ಆಮೇಲೆ ಆಯಮ್ಮ ತಪ್ಪಿ ತಪ್ಪು ಒಪ್ಕೊಂಡ್ಲಿಲ್ಲ ಆಯಮ್ಮ.
ಜೋರ ಜೋರ ಹೇಳು.
ಹಾಂ ಹಾಂ
ಇಲ್ಲ ಸರ್, ನಾನು ಮಾಡಿಲ್ಲ ಅಂದ್ರೆ. ಫೋಟೋ ಇತ್ತು, ಫೋಟೋ ಕೆಳಗೆ ಸಿಗ್ನೇಚರ್ ಇತ್ತು ಆಯಮ್ಮಂದು.
ಹಾಂ
ಅದು ಹೊರಗಡೆ ಡೈರೆಕ್ಟರ್ ಆಗಿ ಫಾರ್ಮೇಟ್ ಇತ್ತಲ್ಲ, ಅದನ್ನು ಕಾಪಿ ತಗೊಂಡು ಬಂದು ಅವ್ರ ಆಯಮ್ಮಗೆ ತೋರಿಸ್ದೆ.
ಹಾಂ ಹ್ಞೂ
ಆಯಮ್ಮ ಆವಾಗೆಲ್ಲ ಯಾರೋ ನನ್ನ ಫ್ರೆಂಡು ನನ್ನ ಫೋಟೋ ಕೊಟ್ಬಿಡ್ತಾರೆ, ಸಿಗ್ನೇಚರ್ ನಿಂದಲ್ಲಮ್ಮ ಅಂತ ಹೇಳಿದೆ.
ಹ್ಞೂ
ಆಮೇಲೆ ಅದು ಆಯಮ್ಮ ಒಪ್ಕೊಂಡ್ಬಿಟ್ಲು. ಆಮೇಲೆ ಇಲ್ಲ, ನೀವೇನು ಕರೆಸ್ಪಾಂಡೆನ್ಸ್ ಮಾಡಿದ್ರ ಆ ಹೊರಗಡೆ ಡೈರೆಕ್ಟರ್ ಆಗಿ ಅದೆಲ್ಲ ಡೀಟೇಲ್ಸ್ ಬೇಕು ಅಂತ ಕೇಳಿದೆ. ಇಲ್ಲ, ಫೈಲು ಕದ್ಕೊಂಡ್ಬಿಟ್ಟಿದ್ದಾರೆ, ಕದ್ದು ತಗೊಂಡೋಗ್ಬಿಟ್ಟಿದ್ದಾರೆ, ಫೈಲ್ ಮಿಸ್ ಆಗಿದೆ ಅಂತಂದು.
ಹ್ಞೂ
ಫೈಲ್ ಮಿಸ್ ಆಗಿರೋದಕ್ಕೆ ನೀವು ಪೊಲೀಸಲ್ಲಿ ಎಫ್ ಐ ಆರ್ ಬುಕ್ ಮಾಡಿದ್ರ ಅಂತ ಕೇಳಿದೆ.
ಹಾಂ
ಇಲ್ಲ, ಬುಕ್ ಮಾಡಿಲ್ಲ ಅಂತ ಹೇಳಿದ್ರು. ಈ ಫೈಲು ಇಲ್ಲ, ಎಫ್ ಐ ಆರ್ ಕಾಪಿ ಕೊಡಿ, ಇಲ್ಲ ಫೈಲ್ ಕೊಡಿ ಅಂತ ಕೇಳಿದಾಗ ಆಯಮ್ಮ ರಿಸೈನ್ ಮಾಡಿ ಹೋಗ್ಬಿಟ್ರು.
ಓಕೆ.
ಹಾಂ,
ಈಗ ಅದು ಕೊನೆಗೆ ಕೋರ್ಟಿಗೆ ಹೋಯ್ತಾ ಅಥವಾ ಅವರು ಶಿಕ್ಷೆ ಶಿಕ್ಷೆ ಹೋದ್ರ?
ಇಲ್ಲ, ಅದು ರಿಸೈನ್ ಮಾಡೇ ಹೋಗ್ಬಿಟ್ರು. ಹಾಂ ಹಾಂ ಹೋಗ್ಬಿಡ್ತದು.
ಹಾಂ. ಈಗ ನಿಮಗೆ ಅವರು ಯಾರಾದರೂ ಇದು ಕೆಲಸ ಬಿಟ್ಟ ಮೇಲೆ ಅವರ ಸಂಪರ್ಕ ಎಲ್ಲ ಇರ್ತದಾ ಇಲ್ಲ?
ಹಾಂ, ಹಾಂ, ಇಲ್ಲ, ಅವ್ರ ಸಂಪರ್ಕ, ಹಾಂ, ನಮ್ಮ ಸಂಪರ್ಕ ಇಲ್ಲ ಅವ್ರದ್ದು, ಯಾರ್ದು ಸಂಪರ್ಕ.
ನಿಮ್ಗೆ ರಕ್ಷಣೆ ಎಲ್ಲ ಇರ್ತದೆ? ಹಾಂ, ಸಂಪರ್ಕ ಇಲ್ಲ. ಈಗ ಅಲ್ಲಿ ಎಚ್ ಎಮ್ ಟಿಯಲ್ಲಿ ಎಷ್ಟು ವರ್ಷ ಎಚ್ ಎಮ್ ಟಿಲಿ ಎಷ್ಟು ವರ್ಷ ಇದ್ರಾಗ?
ಈ ಥರ ಸುಮಾರು ಮಾಡಿದ್ವಿ. ನಾನು ಇಪ್ಪತ್ತ ಎಂಟು ವರ್ಷ, ಮೂವತ್ತು ವರ್ಷ
ಆಗ ನೀವು ಚಿತ್ರ ಎಲ್ಲ ಬರಿತಿದ್ರಿ, ವ್ಯಂಗ್ಯ ಚಿತ್ರ.
ಆವಾಗ ಚಿತ್ರ ಬರ್ತೀನಿ.
ಅಲ್ಲಿ ಬಿ ವಿ ರಾಮಮೂರ್ತಿಯವರ ಮಗ ಇದ್ರ?
ಹೌದೌದು, ಹೆಡ್ ಆಫೀಸಲ್ಲೇ ಅವರು ನಮ್ಮಲ್ಲಿ ಇಂಜಿನಿಯರ್ ಆಗಿದ್ದರು.
ಹಾಂ, ಅವ್ರ ಹೆಸರೇನು?
ಬಿ ವಿ ರಾಮಮೂರ್ತಿ ಅವ್ರ ಮಗ, ಅವ್ರ ಹೆಸರು ಮರ್ತು ಬಿಟ್ಟಿದ್ದೀನಿ.
ಹಾಂ
ಆಮೇಲೆ ನಾವು ಪ್ರೋಗ್ರಾಮ್ ಅವಾಗವಾಗ ಮಾಡ್ತಾಯಿದ್ವಿ. ಕನ್ನಡ ಸಂಪದದಿಂದ ಪ್ರೋಗ್ರಾಮ್ ಮಾಡ್ಬೇಕಾರೆ ಚೀಫ್ ಗೆಸ್ಟ್ ಆಗಿ ಅವ್ರನ್ನ ಕರೆಸಿದ್ವಿ.
ಹಾಂ ಹಾಂ ಬಿ ವಿ ರಾಮಮೂರ್ತಿಯವರ.
ಬಿ ವಿ ರಾಮಮೂರ್ತಿ ಚೀಫ್ ಗೆಸ್ಟ್ ಆಗಿ ಕರೆಸಿದಾಗ ಅಲ್ಲಿ ಅವ್ರು ಬಂದಿದ್ರು.
ಹಾಂ,
ಆಮೇಲೆ ಅವ್ರ ಮಗನ ಇದ್ರು ಅಲ್ಲಿ. ಅವ್ರ ಹತ್ರನೇ ಅವ್ರ ಹತ್ರನೇ ಒಂದು ಚಿತ್ರ ಬರ್ಸಿ, ಸರ್ ಈ ಚಿತ್ರ ಬರ್ಕೊಡಿ ಸರ್ ನೀವು ಅಂತಂದು ಅಲ್ಲೊಬ್ಬ ವ್ಯಕ್ತಿ ತೋರಿಸಿ ನಾವು, ಎಮ್ ಡಿ ಅಂತ ಇದ್ರು ನಮ್ಮ ರಾಮಾನುಜ ಅವರು, ಬರ್ಕೊಡಿ ಸರ್ ಅಂತಂದು ಅಲ್ಲೇ ಅವ್ರ ಹತ್ರನೇ ಬರ್ಸಿ.
ಆಗ ನಿಮ್ಮ ಚಿತ್ರ ತೋರಿಸಿದ್ದೀರಿ? ಹಾಂ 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 ಹಾಂ
ಅವರು ಫಾಸ್ಟಾಗಿ ಎರಡೇ ಮೂರು ಗೆರೆಯಲ್ಲಿ ಅವ್ರ ಚಿತ್ರ ಬರ್ಸಿ.
ಹಾಂ ಹಾಂ ಹಾಂ
ನನಗಂತೂ ತುಂಬ ಸಂತೋಷ ಆಯ್ತು ಯಾಕಂದರೆ ನಾನು ಅವ್ರ ಫಾಲೋವರ್ ನಾನು.
ಹ್ಞೂ ಹ್ಞೂ ಹಾಂ.
ಹಾಂ,
ನೀವು ಎಲ್ಲೆಲ್ಲಿ ಚಿತ್ರಗಳನ್ನು ಪ್ರಕಟ ಮಾಡಿದ್ದೀರಿ?
ನಾನು ಫಸ್ಟ್ ಪ್ರಜಾವಾಣಿ ಎಪ್ಪತ್ತ ಏಳರಲ್ಲಿ,
ಹಾಂ, ಎಲ್ಲಿ ಸಾಪ್ತಾಹಿಕದಲ್ಲಿ? ಪ್ರಜಾವಾಣಿ ದೀಪಾವಳಿಯಲ್ಲಿ ಎಲ್ಲಿ ಬರ್ತದೆ ಜಾಗ?
ಅಲ್ಲ ಪ್ರಜಾವಾಣಿಯಲ್ಲಿ ಸಾಪ್ತಾಹಿಕ ಪ್ರಜಾವಾಣಿ,
ವಾರದ ವಾರದ ಇದರಲ್ಲಿ ಬರ್ತಾಯಿತ್ತು.
ಹಾಂ, ಸಾಪ್ತಾಹಿಕ ಪ್ರಜಾವಾಣಿ. ಆಗ ಯಾರಿದ್ರಲ್ಲಿ ಎಡಿಟರ್ ಆಗಿ?
ಸಾಪ್ತಾಹಿಕ. ಆವಾಗ ಆವಾಗ ಎಂ ಬಿ ಸಿಂಗ್ ಏನೋ ಇದ್ರು, ಎಂ ಬಿ ಸಿಂಗ್ ಇದ್ರು.
Vaikuntaraju, M B M B Singh, Vaikuntaraju.
ಆಮೇಲೆ ನಂತರ ವೈಕುಂಠರಾಜು ಬಂದರು, Vaikuntharaju. ಆಮೇಲೆ ಇಲ್ಲಿ ಕನ್ನಡ ಸಂಪ ಅಲ್ಲ ಇದು ಕನ್ನಡ ಪ್ರಭದಲ್ಲಿ ನಾರಾಯಣ ಸ್ವಾಮಿ ಅವರಿದ್ರು, ಅಪರ್ಣ ಅವರ ತಂದೆ.
ಹಾಂ, ನಾರಾಯಣ ಅಪರ್ಣ ಅವರ ತಾ
ಆಮೇಲೆ ಸಂಯುಕ್ತ ಕರ್ನಾಟಕದಲ್ಲಿ ನನಗೆ ಕಾಲೇಜಲ್ಲಿ ಲೆಕ್ಚರ್ ಆಗಿದ್ದ ಸುತ್ರಾವ್ ಅಂತ ಬಂದಿದ್ರು ಅವರು. ಭಾರತಿ ಮಾವ, ಸಿನಿಮಾ ನಟಿ ಭಾರತಿ ಇದ್ದಾರಲ್ಲ, ಭಾರತಿ ಮಾವ ಅಲ್ಲಿ ಸಂಪಾ ಅಲ್ಲಿ ಸಂಪಾದಕರಾಗಿದ್ರು ಸುತ್ರಾವ್,
ಭಾರತಿ ಮಲ್ಲೇಶ್ವರ. ಸೂತಾರ್ ಏನು ಹೆಸರು ಅವರು?
ಸುತ್ರಾವೆ ಸುತ್ರಾವೇ ಇದ್ರು.
ಹಾಂ ಹಾಂ ಸುತ್ ಹಾಂ
ಸುತ್ರಾವ್ ಸುತ್ ರಾವ್ ಹಾಂ, ಸುತ್ರಾವ
ಸುತ್ರಾವ
ಹಾಂ
ಮರಾಠಿಯಲ್ಲಿ.
ಯಾರೋ ಸುತ್ರಾಬೆ ಅಂತ ನಮ್ಗೊಬ್ರು ಇದ್ರು.
ಹಾಂ, ಸುತ್ರಾವ್ ಅಂತ ಅಲ್ಲಿ
ಹ್ಞೂ.
ಹಾಂ ಅವರು ಹಾಂ ಹಾಂ
ಇದ್ರು. ಆಮೇಲೆ ಅಲ್ಲಿ ಜಯಶೀಲ್ ರಾವ್, ಅಲ್ಲಿ ಜಯಶೀಲ್ ರಾವ್ ಅಂತ ಅವರು ಇದ್ರು, ಅವರು ಸಂಪಾದಕರಾಗಿದ್ದರು. ನನ್ನ ಚಿತ್ರಗಳನ್ನೆಲ್ಲ ಅವರಿಗೆ ಕೊಟ್ಟು ಇದು ಮಾಡ್ತಿದ್ದೆ. ಇಲ್ಲಿ ಮಯೂರದಲ್ಲಿ ಕೊಡ್ತಿದ್ದೆ.
ಹ್ಞೂ ಹಾಂ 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 ಗುಲ್ವಾಡಿ ಇರುವ.
ಆಮೇಲೆ ತರಂಗಕ್ಕೂ ಕಳಿಸ್ತಾ ಇದ್ದೆ ಮಂಗಳೂರಿಗೆ. ತರಂಗ ಬಂತಲ್ಲ ಅವಾಗ, ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿದಾಗ ತರಂಗಕ್ಕೂ ಕಳಿಸ್ತಿದ್ದೆ.
ಹಾಂ
ವಾರಪತ್ರಿಕೆಯಲ್ಲಿ ದೀಪಾವಳಿ ಸಂಚಿಕೆಗಳಾಗಲಿ ಯುಗಾದಿ ಸಂಚಿಕೆಗಳಾಗಲಿ ಯಾವುದೂ ಕೊಡ್ತಿರ್ಲಿಲ್ಲ.
ಹಾಂ ವಾರಪತ್ರಿಕೆ. ಹಾಂ.
ವಾರಪತ್ರಿಕೆಗಳಿಗೆ ಜಾಸ್ತಿ ನನಗೆ.
ಓ, ಸಾಧಾರಣ ಎಷ್ಟು ಚಿತ್ರಗಳು ಪ್ರಿಂಟ್ ಆಗಿದೆ?
ಸುಮಾರು ಒಂದು ಪತ್ರಿಕೆಯಲ್ಲಿ ಒಂದು ಒಂದು ಐವತ್ತರಿಂದ ಅರವತ್ತಾಗಿರ್ಬೋದು.
ಅರವತ್ತಾಗಿರ್ಬೋದು.
ಆಮೇಲೆ ಬೇರೆ ಬೇರೆ ಪತ್ರಿಕೆಗಳಲ್ಲಿ ಅವೆಲ್ಲ ಲೆಕ್ಕ ಇಲ್ಲದ ಪತ್ರಿಕೆಗಳು ಅದು ಬೇರೆ ಇದಾವೆ.
ಹ್ಞೂ
ಪೋಸ್ಟ್ ಆಫೀಸಲ್ಲಿ ಒಂದು ಮ್ಯಾಗಝಿನ್ಗೆ ಬರೀತಿದ್ದೆ.
ಹಾಂ ಐವತ್ತಕ್ಕೂ ಎಷ್ಟು ಚಿತ್ರ ಬರ್ತೀರಿ ಹೇಳಿ?
ಅರವತ್ತು ಚಿತ್ರಗಳು ಅರವತ್ತು ಚಿತ್ರಗಳು ಬರೀತಿದ್ದೆ ನಾನು ಅವಾಗ.
ಹಾಂ, ವಾರ್ತೆ ಪ್ರಿಂಟ್ ಆಗಿದೆ. ಹ್ಞೂ ನಿಮಗೆ ಮೆಚ್ಚಿನ ಚಿತ್ರಗಾರರು ಅದು ಬಿ ವಿ ರಾಮಮೂರ್ತಿ, ಆಮೇಲೆ
ಹೌದೌದು, K R Swamy, K R Swamy ಅವರು ನನ್ನ ಕೆ ಆರ್ ಸ್ವಾಮಿ ಪರಿಚಯ ಇಲ್ಲ, ಯಾವಾಗಲೂ ಒಂದ್ಸರಿ ಭೇಟಿಯಾಗಿದ್ದೆ.
K R Swamy. K R Swamy ಪರಿಚಯ ಇದೆಯಾ? ಹಾಂ
ಅವ್ರದ್ದು ಲೈನು ಭಾಳ ಇತ್ತು.
ಹಾಂ
ಅದಾದ ನಂತರ ಮೂರನೇವರು ಶ್ರೀಧರ್.
ಹಾಂ ಶ್ರೀಧರ್.
ಹಾಂ, ಶ್ರೀಧರ್ದು ಅವ್ರದ್ದು ಅವ್ರದ್ದೇ ಆದ ಒಂದು ಶೈಲಿ,
ಹಾಂ ಹಾಂ ಅವ್ರು ತೀರಿ ಹೋದ್ರು ಇತ್ತೀಚೆಗೆ.
ಅದೇನೋ ಗೊತ್ತಿಲ್ಲ ನನಗೆ.
ಹಾಂ
ಅವರೆಲ್ಲ ಅವ್ರನ್ನೆಲ್ಲ ಫಾಲೋ ಮಾಡ್ತಿದ್ದೆ. ಎಲ್ಲ ಪತ್ರಿಕೆಯಲ್ಲೂ ಯಾರ್ಯಾರು ಬರೀತಾರೆ ಅಂತಂದು ಎಲ್ಲ ನಾನು ಫಾಲೋ ಮಾಡ್ಕೊಂಡು ಅವ್ರ ಲೈನ್ಸ್ ಎಲ್ಲ ನಾನು ಫಾಲೋ ಮಾಡ್ತಿದ್ದೆ.
ಹಾಂ ಹಾಂ
ಹ್ಞೂ, ಯಾವುದು ಫೋರ್ಸ್ ಆಗಿರುತ್ತೆ, ಎಲ್ಲಿದೆ, ಏನು, ಹೆಂಗೆ ಹೆಂಗೆ ಮಾಡ್ತಾರೆ ಅಂತಂದು.
ಹಾಂ ಹಾಂ
ನಾಡಿಗೂ ಇದ್ರು, ನಾಡಿಗೂ ಭಾಳ ದೊಡ್ಡ ವ್ಯಂಗ್ಯ ಚಿತ್ರಕಾರರು ನಾಡಿಗೂ.
ಹಾಂ
ಆಮೇಲೆ ಆರ್ ಕೆ ಲಕ್ಷ್ಮಣದು ನೋಡ್ತಾ ಇದ್ದೆ.
ಹಾಂ
ಆರ್ ಕೆ ಲಕ್ಷ್ಮಣದು ನನಗೇನು ಅಷ್ಟಕ್ಕಂದಿಲ್ಲ, ನಂಗೆ ರಾಮಮೂರ್ತಿದು ನನಗೆ ಫೇವ್ರೇಟ್.
ಹಾಂ ತುಂಬ ಚಿತ್ರ.
ಹಾಂ,
ನೀವು ನಿಮಗೆ ನಿಮ್ಮ ಮದುವೆ ಯಾವಾಗಾಯ್ತು?
ಮದುವೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ.
ಎಲ್ಲಿ ಅವರು ಅವರು ಏನು ಕಲಾವಿದರಾ?
ಅವರು ಕಲಾವಿದರು, ಜಾನಪದ ಸಿಂಗರ್ಗೆ.
ಹಾಂ
ಆಮೇಲೆ sports lady, state level sports lady, kho kho.
ಹಾಂ ಅವರು ಚಿತ್ರದುರ್ಗದವರಾ?
ಅಲ್ಲ, ಅವ್ರು ಚಿಕ್ಕಮಗಳೂರು.
ಚಿಕ್ಕಮಗಳೂರವರಾ?
ಅವ್ರ ತಂದೆ ಮಾಸ್ಟ್ರು, ಅವ್ರು ಆಗಿನ ಕಾಲದ ಮಾಸ್ಟ್ರು, ಸೈನ್ಸ್ ಮಾಸ್ಟ್ರು.
ಹಾಂ ಹಾಂ
ಅವ್ರ ಮಗಳನ್ನ ನಾನು ಮದುವೆ.
ಅದು ಪ್ರೇಮ ವಿವಾಹ ಅಥವಾ ಏನು?
ಇಲ್ಲ, ಅರೇಂಜ್ಡ್.
ಮತ್ತು ನಿಮ್ಮ ಇಬ್ಬರು ಮಕ್ಕಳು ಈಗ ಡಾಕ್ಟರ್ ಆಗಿದ್ದಾರೆ.
ಹೌದು, ಇಬ್ಬರು ಮಕ್ಕಳು ಡಾಕ್ಟರ್ ಆದರು. ಒಬ್ಬ ಮಗ ಡಾಕ್ಟರ್ ರಾಕೇಶ್ ಅಂತಂದು, ಅವರು ಸೂಪರ್ ಸ್ಪೆಷಾಲಿಟಿ ಸರ್ಜನ್ ಇನ್ನು ನಾರಾಯಣ ಹೃದಯಾಲಯದಲ್ಲಿ.
ಹಾಂ ಹಾಂ ಹಾಂ
ಆಮೇಲೆ ಮಗಳು ಬಂದು ಡಾಕ್ಟರ್ ಮಧುರಾ ಅಂತಂದು, ಅವಳು ಈಗ ಇದರಲ್ಲಿ ಎಲ್ಲಿ ಎಮ್ ಡಿ ಮಾಡಿದ್ಲು, ಕೆ ಸಿ ಜನರಲ್ ಹಾಸ್ಪಿಟಲಲ್ಲಿ ಎಮ್ ಡಿ ಮಾಡಿದ್ಲು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಈಗ ಮಣಿಪಾಲ್ ಹಾಸ್ಪಿಟಲಲ್ಲಿ ಡಾಕ್ಟರ್ ಆಗಿ ಹೋಗಿದ್ದಾಳೆ.
ಹ್ಞೂ ಇದು ನೀವು ಮೆರಿಟ್ ಸ್ಟೂಡೆಂಟಾ ಹೇಗೆ? ಇದು ತುಂಬ ಎಲ್ಲರೂ ಮೆರಿಟ್ ಕಂಪ್ಲೀಟ್ ಎಲ್ಲರ ನಿಮಗೆ ಆರ್ಥಿಕವಾಗಿ ನೀವು ಇಲ್ಲಿ ಹಾಂ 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 ಹಾಂ
ಮೆರಿಟ್ ಮೆರಿಟ್ I merit ಎಲ್ಲಿ ಮಾತಾಡಂಗಿಲ್ಲ. ಇಲ್ಲ ಇಲ್ಲ ಇಲ್ಲ, ನನಗೆ ಅವ್ರು ಯಾವುದೇ ನನಗೆ ತೊಂದರೆ ಕೊಟ್ಟಿಲ್ಲ. ಮೆರಿಟ್ ಆಗಿರೋದ್ರಿಂದ ಖರ್ಚು ಕಡಿಮೆ ಆಗ್ಬಿಡ್ತು ನನಗೆ. ಇಬ್ಬರು ಮಕ್ಕಳಿಗೂ ಮೆಡಿಕಲ್ಲು ಮಾಡ್ಸೋಕ್ಕೆ ಖರ್ಚು ಕಡಿಮೆ ಆಯ್ತು. ಅವರು ಟ್ಯೂಷನ್ ಇಲ್ಲ, ಅವರು ಟ್ಯೂಷನ್ನು ಹ್ಞೂ ಮನೆಯಲ್ಲೇ.
ಹಾಂ ಅವರಿಗೂ ಚಿತ್ರಕಲೆಯಲ್ಲಿ ಆಸಕ್ತಿ ಇದೆಯಾ?
ಮಗನಿಗೆ ಇದೆ, ಮಗಳಿಗೂ ಇದೆ.
ಹಾಂ ಹಾಂ ಹಾಂ
ಆದರೆ ಅವರಿಗೆ ನಾವು ಪ್ರೋತ್ಸಾಹ ನೀಡಲಿಲ್ಲ, ಎಜುಕೇಷನ್ ಆಗಲಿ ಎಜುಕೇಷನ್ ಆಗಲಿ ಅಂತಂದು. ಮಗ ಭಾಳ ಚೆನ್ನಾಗಿ ಚಿತ್ರ ಬಿಡಿಸ್ತಾನೆ, ಅವನು ಭಾಳ ಚಿತ್ರ ಮಾಡ್ತಾನೆ.
ಚಿತ್ರ. ಹಾಂ ನೀವು ಈಗ ಚಿತ್ರ ಬರೆದು ನಿಲ್ಲಿಸಿ ಎಷ್ಟು ವರ್ಷ ಆಯ್ತು ಈಗ?
ಸುಮಾರು ಒಂದು ಮೂವತ್ತು ವರ್ಷ ಆಯ್ತು, ಮೂವತ್ತು ವರ್ಷ ಇದೆ ಕೆಲಸದ ಒತ್ತಡ ಅದು ಇದು ಇದು.
ಯಾಕೆ ಬಿಟ್ರಿ? ನೀವೀಗ ಎಚ್ ಎಮ್ ಟಿ ಬಿಟ್ಟ ಮೇಲೆ ಮತ್ತೇನು ಮಾಡಿದ್ರಿ?
ಮತ್ತೆ ನಾನು ಅಲ್ಲೇ ಇಲ್ಲಿ ಕರ್ಕೊಂಡು ಬಂದೆ, ಇಲ್ಲಿ ಇಲ್ಲಿ ಕರ್ಕೊಂಬಂದ್ರು ಇವ್ರು ಯಾರು ಮೆಡಿಕಲ್ಲು ಕಾಲೇಜಿಗೆ ಹೆಗಡೆ ಅವರಂತ ಇದ್ರು, ಕರುಣಾಕರ ಹೆಗಡೆ ಅಂತಂದು.
ಹಾಂ ಹಾಂ, ಅಲ್ಲಿ ಹಾಂ ಹಾಂ
ಅವರು ನಂದು ಬಯೋಡಾಟಾ ಕೊಟ್ಟಾಗ, ಏ ಬನ್ನಿ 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 ಅಂತಂದು ನಮಗೆ ಬೇಕು ಅಂತಂದು ಅವ್ರು ಕರ್ಕೊಂಡು ಹೋಗಿ ಹೆಡ್ ಆಫೀಸಿಗೆ ಕರ್ಕೊಂಡು ಹೋದ್ರು.
ಹಾಂ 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 ಹಾಂ
ಸಪ್ತಗಿರಿ ಇದರಲ್ಲಿ ಇನ್ಸ್ಟಿಟ್ಯೂಟಲ್ಲಿ ಹೆಡ್ ಆಫೀಸಿಗೆ ಕರ್ಕೊಂಡು ಹೋಗಿ ಅಲ್ಲಿಂದ ಒಂದು ವರ್ಷ ಮಾಡಿದೆ. ಅಲ್ಲಿ ಆದಮೇಲೆ ಅವರ ಯಜಮಾನರು ದಯಾನಂದ ಸರು ಇದ್ದರು, ಇಲ್ಲಿಗೆ ಕರ್ಕೊಂಡ್ಬಂದರು, ಮೆಡಿಕಲ್ ಕಾಲೇಜಿಗೆ ಬನ್ನಿ ನೀವು ಇಲ್ಲಿ ಮಾಡಿದ್ರು.
ಹಾಂ
ಇಲ್ಲಿಂದ ಕೆಲಸ ಮಾಡಿದ್ಮೇಲೆ ಅವರು ಯೂನಿವರ್ಸಿಟಿ ಬನ್ನಿ ಅಂತಂದು ಅಲ್ಲಿಗೆ ಕರ್ಕೊಂಡು, ಈಗ ಅಲ್ಲೇ ಸೇವೆ ಮಾಡ್ತಾ ಇದ್ದೀನಿ.
ಹಾಂ ಹಾಂ ಅಂತೂ ಎಷ್ಟು ಎಂಟು ವರ್ಷದಿಂದ ಇದ್ದೀರಿ?
ಎಂಟು ವರ್ಷದಿಂದ ಇದೆ.
ಹಾಂ. ನಿಮಗೆ ಅಲ್ಲಿ ಎಚ್ ಎಮ್ ಟಿಯಲ್ಲಿ ಅಲ್ಲಿಂದ ಹೊರಗಡೆ ಬರುವಾಗ ಎಷ್ಟು ಎಷ್ಟನೇ ಎಷ್ಟು ವಯಸ್ಸಾಗಿತ್ತು ನಿಮಗೆ?
ಐವತ್ತೆಂಟು ಐವತ್ತೆಂಟಕ್ಕೆ ನಮಗೆ ರಿಟೈರ್ಡ್ ಆಗಿದೆ.
ಐವತ್ತೆಂಟು. ಐವ ರಿಟೈರ್ಡ್ ಆಗಿದ್ದು.
ಹ್ಞೂ ಹಾಂ, ರಿಟೈರ್ಡ್ ಆಗಿ ಹೋದೆ.
ನೀವು ರಿಟೈರ್ಡ್ ಆಗಿಯೇ ಬಂದವರು. ಅಲ್ಲಿ ಒಂದು ನಲ್ವತ್ತು ವರ್ಷ, ಎಷ್ಟು ವರ್ಷ ಕೆಲಸ ಮಾಡಿದ್ದೀರಿ?
ಮೂವತ್ತು ವರ್ಷ ಮೂವತ್ತು ವರ್ಷ.
ಮೂವತ್ತು ವರ್ಷ ಕೆಲಸ. ಅಲ್ಲಿ ಕಲೆ ಇದೆಲ್ಲ. ಆ ಎಚ್ ಎಮ್ ಟಿಯ ಅಧಪತನಕ್ಕೆ ಏನು ಕಾರಣ?
ಇದು ಹೇಳ್ಬೇಕು ಅಂದರೆ ಭಾಳ ಕಷ್ಟ ಆಗುತ್ತೆ.
ಹ್ಞೂ ನಿಮ್ಮಂಥ ವಿಜಿಲೆನ್ಸ್ ಆಫೀಸರ್ ಇದ್ದರು.
ಪ್ರೊಡಕ್ಷನ್ ಅಲ್ಲ, ಪ್ರೊಡಕ್ಷನ್ ಆಗಲಿ ಇದಾಗಲಿ ಕೆಲವೊಂದು ಅದು ಹೇಳೋಕೆ ಆಗೋದಿಲ್ಲ.
ಹಾಂ,
ಹ್ಞೂ ಅಧಪತನಕ್ಕಾಗ ಸ್ವಯಂಕೃತ.
ಮತ್ತು ಖಾಸಗಿಯವರ ಹುನ್ನಾರ ಏನಾರು ಇತ್ತಾ?
ಖಾಸಗಿ ಹುನ್ನಾರ ಏನಿಲ್ಲ ಅದರಲ್ಲಿ, ಖಾಸಗಿ ಹುನ್ನಾರ ಏನಿಲ್ಲ.
ಹಾಂ, ಯಾಕಾಗಿ?
ಹ್ಞೂ ಅದು ಮಾರ್ಕೆಟು ಡೌನ್ ಆಗುತ್ತೆ.
ಅದೇ ನಿಮ್ಮದು H M T ಎರ್ ಹಾಂ, H M T machine tool.
ಇದು O machine to head office, ಪ್ರಧಾನ ಕಚೇರಿ.
ಹಾಂ, ಅವರು ಬಲ್ಬ್ ಇತ್ತು, ವಾಚ್ ಇತ್ತು.
ಹಾಂ, ಹೌದೌದು, ಅದೆಲ್ಲ ಹೈದರಾಬಾದು, ಪಿಂಜೂರು ಬೇರೆ ಬೇರೆ ಕಡೆ ಇತ್ತು.
ಹಾಂ ಹಾಂ
ನಮ್ದು ಇಲ್ಲಿ ಹೆಡ್ ಆಫೀಸ್ ಅಲ್ಲ, ಹೆಡ್ ಆಫೀಸಿಗೆ ಇರೋದ್ರಿಂದ ನಮಗೆ ಹೆಡ್ ಆಫೀಸ್ ಕನೆಕ್ಷನೇ ಇತ್ತು.
ಹಾಂ ಹಾಂ
ಹೈದರಾಬಾದ್ಗೆ ಹೋಗಿದ್ದೆ. ಹೈದರಾಬಾದ್ ಎಚ್ ಎಮ್ ಟಿಲಿ ಬಲ್ಪ್ ಇತ್ತು. ಬಲ್ಪು ಅದು ಮಾಡಿದ್ರು, ಅದು ಮತ್ತೆ ಅದು ಹೋಯ್ತು, ಕ್ಲೋಸ್ ಆಯಿತು ಬಲ್ಪು.
ಹ್ಞೂ
ಆಮೇಲೆ ಮತ್ತೆ ಬೇರೆ ಬೇರೆವೆಲ್ಲ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಇತ್ತು. ಅದು ಪಿಂಜೂರು, ಅವೆಲ್ಲ ಪಿಂಜೂರು, Kalmasari, Kalmasari machine to machine tool, Tumakuru watch factory, Bengaluru watch factory one and two ಅವೆಲ್ಲ ಇತ್ತು.
ಹಾಂ ಹಾಂ ಹಾಂ. ಇಲ್ಲಿ ನೀವು ಎಂಟು ವರ್ಷ ಅಂದರೆ ಕೊರೋನಾ ಟೈಮಲ್ಲೂ ನೀವು ಇದ್ದರೆ ನಿಮ್ಮ ನಿಮ್ಮ ಸೇವೆ, ನೀವು ನಿಮ್ಮ ಕಲ್ತದ್ದಕ್ಕೂ ನೀವು ಮಾಡ್ತಾ ಇರೋದಕ್ಕೂ ಏನು ಸಂಬಂಧ ಇಲ್ಲ.
ಹೌದೌದು, ಕರೋನಾ ಟೈಮಲ್ಲೂ ಇಲ್ಲ ಇಲ್ಲ ಕನೆಕ್ಷನ್ ಇಲ್ಲ,
ಆದರೂ ಅದಕ್ಕೂ ವ್ಯಂಗ್ಯಚಿತ್ರಕ್ಕೂ ಸಂಬಂಧ ಇಲ್ಲ.
ಇಲ್ಲ ಸಂಬಂಧ ಇಲ್ಲ, ಸಂಬಂಧ ಇಲ್ಲ.
ಆದರೂ ನಮ್ಮ
ಇಲ್ಲಿ ಸೇವೆ ಮಾಡಿದ್ದೀನಿ ಕರೋನಾ ಟೈಮ್ನಲ್ಲಿ ಫುಲ್ಲು ವರ್ಕ್ ಮಾಡಿದ್ದೀನಿ.
ಹಾಗೇನಾದ್ರು ನಿಮ್ಮ ನಿಮ್ಮ ರೋಚಕ ಘಟನೆಗಳು ಏನಾದ್ರು ಇದೆಯಾ ಅಂತ?
ಇವಾಗೇನು ರೋಚಕ ಘಟನೆಗಳು ಅಂದರೆ ಬೇ ಪೇಷಂಟ್ಗಳು ಜಾಸ್ತಿ ಬರ್ತಿದ್ವು.
ಹಾಂ
ಪೇಷಂಟ್ಗಳು ಎಷ್ಟು ಕ್ವಿಕ್ಕಾಗಿ ಸಾಯ್ತಾರೆ ಅಂಬೋದು ನನಗೆ ಗೊತ್ತಾಯ್ತು.
ಹಾಂ
ಯಾಕಂದರೆ ಪೇಷಂಟು ಬಂದು ಎಮರ್ಜೆನ್ಸಿಗೆ ತಗೊಂಡು ರಿಸೀವ್ ಮಾಡ್ಕೊಂಡು ಒಳಗಡೆ ಹೋಗೋ ವರ್ಷಕ್ಕೆ ಸ್ವಲ್ಪ ಹಿಂದಕ್ಕೆ ಸರಿ ಅಂತ ಹೇಳೋ ವರ್ಷಕ್ಕೆ ಪಾಪ ಅಲ್ಲೇ ಹಾರ್ಟ್ ಅಟ್ಯಾಕ್ ಆಗಿ ಅಲ್ಲೇ ಹೋಗೋದು.
ಹ್ಞೂ ಅದು
ಅಂತ ಸ್ಪಾಟ್ ದುರಂತಗಳು.
ಅದು
ಚೆನ್ನಾಗಿರ್ತಾರೆ, ಭಾಳ ಹ್ಯಾಂಡ್ಸಮ್ ಆಗಿರ್ತಾರೆ, ಬ್ಯೂಟಿ ಇರುತ್ತೆ, ಎಲ್ಲ ಇರುತ್ತೆ, ಆಕ್ಟಿವ್ ಇರ್ತಾರೆ. ಆದರೆ ಅದು ಹೃದಯಾಘಾತ ಇದೆಯಲ್ಲ, ಭಾಳ ಎಲ್ಲರಿಗೂ ಮಾನಸಿಕ ಒತ್ತಡ ಕೊಟ್ಬಿಡುತ್ತೆ.
ನೀವು ಇಲ್ಲಿ ಆಸ್ಪತ್ರೆಯಲ್ಲಿ ದಿನಕ್ಕೆ ಎಷ್ಟು ಸಾವನ್ನು ನೋಡ್ತೀರಿ? ನೀವು ನೋಡೋದಿಲ್ಲ.
ಇಲ್ಲೇನು ಜಾಸ್ತಿ ಈ
ಹೇಳೋದಿಲ್ಲ. ಈಗ ಸಾವಿನ ಪ್ರಮಾಣ. ನಿಮ್ಮ ಈ ಇತ್ತೀಚೆಗೆ ವ್ಯಂಗ್ಯಚಿತ್ರಗಳನ್ನು ಗಮನಿಸ್ತಾ ಇದ್ದೀರಾ ನೀವು ಪತ್ರಿಕೆಯಲ್ಲಿ?
ಪತ್ರಿಕೆಯಲ್ಲಿ ನಾನು ಇಲ್ಲ, ಪತ್ರಿಕೆ ಈಗ ನೋ ನೋಡೋದೇ ಬಿಟ್ಬಿಟ್ಟು ನೋಡ ನೋಡೋದೇ ಬಿಟ್ಬಿಟ್ಟಿದ್ದೀನಿ ಇವಾಗ.
ನೋಡೋದೇ ಇಲ್ಲ. ಹಾಂ
ಯಾಕಂದರೆ ನನಗೆ ಇಲ್ಲಿ ಬೆಳಿಗ್ಗೆ ಬರ್ತೀನಲ್ಲ, ಸಾಯಂಕಾಲ ಹೋಗಿ ಅದಕ್ಕೆ ಟೈಮ್ ಆಗೋದಲ್ಲ, ಅದು ಇದು ನೋಡೋ ಅಷ್ಟೊತ್ತಿಗೆ ಆಯ್ತು.
ಹಾಂ
ಆದರೂ ಆ ನ್ಯೂಸಲ್ಲಿ ಏನಾರ ಬರುತ್ತಲ್ಲ, ಆ ಕ್ಯಾಪ್ಷನ್ಗಳು ಏನಾರ ಮಾಡಿ ಒಂದು ಚಿತ್ರಗಳು ಬರಿತೀನಿ ಅಷ್ಟೇ.
ಹೌದಾ?
ಆ ನ್ಯೂಸ್ ಕ್ಯಾಪ್
ನೀವು ವ್ಯಂಗ್ಯಚಿತ್ರಕ್ಕೆ ಯಾಕೆ ಜ್ಯೋತಿ ನೀವು ಪೇಂಟಿಂಗ್ ಎಲ್ಲ ಮಾಡ್ತಿದ್ರಾ?
ಪೇಂಟಿಂಗು ಮಾಡಿದ್ದೆ, ಪೇಂಟಿಂಗ್ ಮಾಡ್ತಿದ್ದೆ.
ಹಾಂ
ಪೇಂಟಿಂಗ್ ಮಾಡೋದು ನಾನು ನಿಲ್ಲಿಸ್ಬಿಟ್ಟೆ. ನಾನು ಪೇಂಟಿಂಗ್ ಎಲ್ಲ ಕಾಸ್ಟ್ಲಿ ಇಲ್ಲ, ಲೇಟ್ ವರ್ಕ್ ಅಲ್ಲ.
ಹಾಂ
ಇದಾದರೆ ಭಾಳ ಇದು. ಈ ಸಂಗೀತಗಾರರು ಇದ್ದಾರಲ್ಲ, ಸಂಗೀತಗಾರರು ಇಮಿಡಿಯೇಟಾಗಿ ಅಟ್ರಾಕ್ಟ್ ಆಗ್ತಾರೆ.
ಹಾಂ ಹಾಂ
ಅದೇ ಥರ ಈ ಚಿತ್ರಗಾರರು, ವ್ಯಂಗ್ಯ ಚಿತ್ರಗಾರರು ಹೆಂಗೆ ಬರೆದ್ರು ಅದು ಇಮಿಡಿಯೇಟಾಗಿ ಅಟ್ರಾಕ್ಟ್ ಆಗ್ತಾರೆ.
ಹಾಂ ಹಾಂ
ಯಾಕಂದರೆ ಡಿ ವಿ ಜಿ ಒಂದು ಕವನ ಬರೆದ್ರೆ ನೋಡಿ, ಸಂಗೀತ ಕಲೆಯೊಂದು ಸಾಹಿತ್ಯ ಕಲೆಯೊಂದು ಅಂಗಾಂಗ ರೂಪ ರೂಪಣದ ಕಲೆಯೊಂದು ಸಂಗಳಸಲಿ ಕಲೆಗಳನ್ನು ನಯದಿ ಚರ್ಚೆಯಲ್ಲಿ ಮಂಗಳೋನ್ನತ ಕಲೆಯ ಮಂಕುತಿಮ್ಮ.
ಹಾಂ ಹ್ಞೂ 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 ಹ್ಞೂ
ಎಲ್ಲ ಇದು ಇದರಲ್ಲಿ ಬಂದ್ಬಿಡುತ್ತಲ್ಲ.
ಹ್ಞೂ
ಅದರಲ್ಲಿ ನಾವು ನಾಟಕ, ಈ ಇಂಥ ನಮ್ಮ ಡಾಕ್ಟರ್ ಗೋವಿಂದರಾಜು ಅಂತ ಚುಟುಕುಗಳು ಬರೀತಾರೆ, ಅವರು ಛೇಡಿಸ್ತಾರೆ, ಏನು ಸುಮ್ಮನೆ ಇರಲ್ಲ <laughs> ಆ ಥರ.
ಹ್ಞೂ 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 ಈಗ ನಿಮಗೆ ನಿಜವಾಗಿ ನಿಮ್ಮ ಮಕ್ಕಳು ಎಲ್ಲ, ಮಕ್ಕಳಿಗೆ ಮದುವೆ ಆಗಿದೆ?
ಒಬ್ಬನಿಗೆ ಮಗನಿಗೆ ಮದುವೆ ಆಗಿದೆ, ಮಗಳಿಗೆ ಮದುವೆ ಆಗಿದೆ.
ಹಾಂ, ಮಾಡಿ ಮಾಡಿ. ನೀವೀಗ ಸುಮ್ಮನೆ ಸ್ವಾವಲಂಬಿ ಆಗಿರ್ಲಿಕ್ಕೆ ಕೆಲಸ ಮಾಡ್ತೀರಾ? ನಿಮ್ಮ ಹಣಕ್ಕೇನು ಅವಶ್ಯಕತೆನಿಲ್ಲ.
ಹೌದೌದೌದು, ನಾನು ಸ್ವಾವ ಇಲ್ಲ, ನಾನು ನನಗೆ ಸ್ವಾವಲಂಬಿನೇ ನಾನು.
ಹಾಂ
ನಾನು ಇನ್ನೊಬ್ಬರ ಹಂಗಿನಲ್ಲಿ ನಾನು ಇರೋನಲ್ಲ. ನಾನು ನನ್ನ ಶಕ್ತಿ, ನನ್ನ ಬಲ ಇರೋವರೆಗೂ ನಾನು ದುಡ್ಕೊಂಡೇ ತಿನ್ನಬೇಕು ಅಂತ ನನ್ನ ಇದು.
ಹಾಂ ಹಾಂ
ಹಾಂ, ಆದರೆ ಚಟುವಟಿಕೆಯಿಂದ ಕೆಲಸ ಮಾಡ್ತೀನಿ ನಾನು.
ಹಾಂ ಅದಕ್ಕೆ ಆಕ ಹ್ಞೂ
ಅದ್ರ ಜೊತೆಗೆ ಇದರ ಚಟುವ ಈ ರಾಜ್ಯೋತ್ಸವ ಅಂತಾಗಲಿ, ನಾಟಕಗಳಾಗಲಿ, ಈ ಪ್ರಹಸನಗಳಾಗಲಿ, ಆಮೇಲೆ ಸಂಗೀತಗಾರನು ಸತ್ಯ ಅಂತ ಒಬ್ರು ಇದ್ದಾರೆ, ಮೈಸೂರು ಸತ್ಯ ಅಂತ.
ಹಾಂ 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 ಹಾಂ
ಅವರು ಭಾಳ ನಿಪುಣಗಾರ. ಅವರು ನಲವತ್ತು ವರ್ಷದಿಂದ ಆರ್ಕೆಸ್ಟ್ರಾಗಳಂತೆ, ಅವರು ಹಾಸ್ಯ ಇದು ಲೇಖಕರು, ತುಂಬ ಚೆನ್ನಾಗಿ ಮಾಡ್ತಿದ್ದಾನೆ.
ಹಾಂ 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 ಹಾಂ
ಆಮೇಲೆ ಅವರು ನಾಲ್ಕು ಸಾವಿರ ಐದು ಸಾವಿರ ಹಾಡುಗಳಿಗೆ ಸ್ವರಗಳನ್ನ ಹಾಕಿದ್ದಾನೆ.
ಹಾಂ
ಅದಕ್ಕೆ ಸ್ವರ ಗೀತ, ಸ್ವರ ಅಲ್ಲ ಗೀತ ಸ್ವರ ಸಂಗೀತ ಅಂತಂದು ಅದಕ್ಕೊಂದು ಟೈಟ್ಲ್ ಕೊಡ್ತಾನೆ.
ಹ್ಞೂ ಹ್ಞೂ
ಬಾ ಒಂದು ನಾನು ಹಾಡ ನಾನು ಕೀಬೋರ್ಡ್ ಇದೆಯಲ್ಲ,
ನೀವು ಹಾಡ್ತೀರಿ? ಹಾಂ, ನೀವು ಸಂಗೀತದ ನಾಟಕದ ಯಾವ್ಯಾವ ನಾಟಕದಲ್ಲಿ ಪಾರ್ಟ್ ಮಾಡಿದ್ದೀರಿ ನೀವು?
ನಮ್ಮದು ನಾಟಕಗಳಲ್ಲಿ ನಾವು ಈ ಈಗ ದಾಶರಥಿ ದೀಕ್ಷಿತ್ ಅವರ ಗಾಂಪುರ ಗುಂಪು, ಆಮೇಲೆ ಯಾವುದದು ಯಾವುದು ಕಲೆಯ ಕೊಲೆ, ಆಮೇಲೆ ಅನ್ವೇಷಣೆ, ಈ ಸುಮಾರು ನಾಟಕಗಳಿದಾವೆ, ಹೇಳೋಕ್ಕಾಗೋದಿಲ್ಲ.
ಹಾಂ ಹಾಂ ಹ್ಞೂ ಹಾಂ
ಸುಮಾರು ನಾಟಕಗಳಲ್ಲಿ ನಾವೇ, ನಾನು ಶಿವರುದ್ರಪ್ಪ, ಆಮೇಲೆ ಎನ್ ವಿ ಜಿ ಕೆ ಭಟ್ ಅವರೆಲ್ಲ ಆ ಟ್ರೂಪ್ನಲ್ಲಿ ನಾವು ಸುಮಾರು ನಾಟಕಗಳು ಆಡಿದ್ವಿ.
ಹಾಂ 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 ಮಾಡಿದ್ದೀರಿ.
ಎ ಡಿ ಎ ಕಲಾಮಂದಿರದಲ್ಲಿ, ರವೀಂದ್ರ ಕಲಾಕ್ಷೇತ್ರದಲ್ಲಿ, ಟೌನ್ ಹಾಲಲ್ಲಿ, ಮತ್ತು ಯವನಿಕದಲ್ಲಿ.
ಹಾಂ,
ಇವು ನಮ್ಮದು ಇದು ತಾಣಗಳು, ನಾಟಕದ ತಾಣ ಸಿನಿಮಾದಲ್ಲಿ.
ನೀವು ಸಿನಿಮಾದಲ್ಲಿ ಏನೋ ಆ್ಯಕ್ಟ್ ಮಾಡಿದ್ದೀರಾ? ಇಲ್ಲ. ಹಾಂ, ನೀವು ಚ ಆ ಕಾಲದಲ್ಲಿಯೂ ಚಿತ್ರ ಬರಿತಾ ಇದ್ರಿ?
ಹೌದು, ಚಿತ್ರ ಬರ್ತಿದ್ವಿ. ಆಮೇಲೆ ಈ ಸೇವೆ ಮಾಡಿರ್ತಕ್ಕಂಥವ್ರನ್ನ ನಾನು ಸ್ಕ್ರಿಪ್ಟ್ ಸ್ಕ್ರಿಪ್ಟ್ ಮಾಡಿ ದೂರದರ್ಶನದಲ್ಲಿ ಸಂದರ್ಶನ ಮಾಡಿಸ್ತಾ ಇದ್ದೆ ಮಾಡಿಸ್ತಾ ಇದ್ದೆ ಇಲ್ಲಿ ಇದು ನಮ್ಮ
ಹಾಂ, ನೀವು ಮಾಡಿಸ್ತಾ ಇದ್ದೀರಾ? ಇಲ್ಲಿಲ್ಲ.
ಇದು ಆಕಾಶವಾಣಿ.
ನಮ್ಮ ದೂರದರ್ಶನದಲ್ಲಿ ಚಂದನ.
ಹಾಂ, ಚಂದನದಲ್ಲಿ ಯಾರ ಹೆಸರಲ್ಲಿ ಯಾರನ್ನೆಲ್ಲ ಇಂಟರ್ವ್ಯೂ ಮಾಡಿದಿರಿ?
ಹಾಂ, ಭಾಳ ಜನಕ್ಕೆ ಮಾಡಿದ್ವಿ.
ಹಾಂ
ಭಾಳ ಅದ್ಭುತ ಅಂದರೆ ಈ ಇವರು ಒಬ್ಬರು ಪಾಪಣ್ಣ ಅಂತ ಇದ್ರು, ಅವರು ಓದೇ ಇಲ್ಲ ಪಾಪ.
ಹಾಂ ಹಾಂ
ಸಾವಿರದ ಒಂಬೈನೂರ ಅರವತ್ತನೇ ಇಸ್ವಿಲಿ ಜರ್ಮನಿಯಿಂದ ಮಿಷಿನ್ ತರಿಸಿರೋರು.
ಹಾಂ.
ದೊಡ್ಡ ಆನೆ, ಇಲ್ಲಿಂದ ಅಲ್ಲಿವರೆಗೂ ಇತ್ತು ಆನೆ ಗಾತ್ರದ ಮಿಷಿನು ಅದು, ಮ್ಯಾನುಫ್ಯಾಕ್ಚರ್ ಇದು ಮಿಷನ್ ಟೂಲ್ ಮಿಷಿನು.
ಏನು ಮಿಷಿನ್? ಹಾಂ.
ಅವರು ಅನ್ಎಜುಕೇಟ್ ಅಲ್ಲ, ಎಚ್ ಎಮ್ ಟಿ ಅಲ್ಲ, ಅವರು ರಾಜಾಜಿನಗರದಲ್ಲಿ ಇದ್ದಾರೆ, ಇಂಡಸ್ಟ್ರಿಯಲ್ಲಿ ಇದ್ದಾರೆ.
ಎಚ್ ಎಮ್ ಟಿಯಲ್ಲಿ? ಹಾಂ ಹಾಂ ಹಾಂ
ಅವ್ರು ಬೇರೆ ಮನೆ ಕೆಲಸ ಮಾಡ್ಕೊಂಡು ಇದ್ದರು.
ಹಾಂ
ಪಾಪ ಅವ್ರಿಗೆ ದುಡಿಮೆ ಹಳ್ಳಿಯಿಂದ ಅವರು ಬಂದಾರಲ್ಲ, ಅವರು ಮಷಿನ್ ತರಿಸಿ ಅದರಲ್ಲಿ ಉತ್ಪಾದನೆ ಜಾಸ್ತಿ ಮಾಡಿ ಶ್ರೀಮಂತರಾಗ್ಬಿಟ್ರು.
ಹಾಂ ಹಾಂ ಹಾಂ.
ಶ್ರೀ ಮೆಷಿನ್ ಟೂಲು ಈ ಹಾಂ ಹಾಂ ಲೇತ್ ಲೇತ್ ಮಿಷಿನ್ ಅದು ದೊಡ್ಡದು, ಜರ್ಮನಿಯಿಂದ ತರಿಸಿದ್ರು.
ಏನಾಯ್ತು ಅದು? ಏನು ಮಿಷಿನ್ ಅದು? ಹಾಂ, ಮೆಷಿನ್ ಟೂಲ್ಸ್, ಲೇತ್ ಲೇತ್. ಹಾಂ
ಇಡೀ ಬೆಂಗಳೂರಿಗೆ ಫಸ್ಟ್ ಅವರೇ ತರಿಸಿದ್ದು ಅರವತ್ತನೇ ಇಸ್ವಿಯಲ್ಲಿ.
ಹಾಂ. ಆಗ ನೀವು ಎಚ್ ಎಮ್ ಟಿಯಲ್ಲೇ ಇದ್ರ ನೀವು?
ಆವಾಗ ಎಚ್ ಎಮ್ ಟಿಲಿ.
ನೀವು ಅದರ ಬಗ್ಗೆ ಈ ದೂರದರ್ಶನ ಹಾಂ ದರ್ಶನ.
ಹೌದೌದು, ಇನ್ನು ಸಂದರ್ಶನ ಮಾಡಿದ್ರು. ಅದರಲ್ಲಿ ನಮ್ಮಲ್ಲಿ ವೀರಣ್ಣಗೌಡರು ಅಂತ ಇದ್ರಲ್ಲ, ಅವರು ಅವ್ರನ್ನ ಪರಿಚಯ ಮಾಡಿಸಿದ್ರು.
ಹಾಂ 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 ಹಾಂ.
ಮಲ್ಲೇಶ್ ಅವ್ರದ್ದೊಂದು ಇಂಟರ್ವ್ಯೂ ಮಾಡೋದು ಭಾಳ ಸೇವೆ ಮಾಡಿದ್ದಾರೆ. ಇವಾಗ ಅವರು ಸ್ಕೂಲ್ ಮಾಡಿದ್ದಾರೆ ಮಕ್ಕಳಿಗೆ, ಅನಾಥ ಮಕ್ಕಳಿಗೆ.
ನಿಮಗೆ ಅದು ಇನ್ನೊಂದು ಕಂಪನಿದ್ದು ಏನೋ ಆಕ್ಷೇಪ ಏನಿರಲಿಲ್ಲ, ಎಚ್ ಎಮ್ ಟಿ ಇದ್ದು ಇನ್ನೊಬ್ಬರ ಕಂಪನಿಯನ್ನು?
ಇಲ್ಲ ಇಲ್ಲ, ಅದು ಆಕ್ಷೇಪ ಏನಿರಲಿಲ್ಲ. ನಾನು ಆನರರಿ ವರ್ಕ್ ಮಾಡ್ತಾ ಇದ್ನಲ್ಲ.
ಹಾಂ. ಆಗ ಯಾರು ಡೈರೆಕ್ಟರ್ ಆಗಿದ್ರಲ್ಲಿ ದೂರದರ್ಶನ?
ಎಲ್ಲಿ? ದೂರದರ್ಶನದಲ್ಲಿ ಶಿರಹಟ್ಟಿ ಇದ್ರು, ಜಿ ಎಂ ಶಿರಹಟ್ಟಿ ಇದ್ರು, ಶಿವಕುಮಾರ್ ಇದ್ರು, ಶಿವಕುಮಾರ್ ಇದ್ರು.
ಹಾಂ, ಶಿರಹಟ್ಟಿ. ಹಾಂ, ಅಲ್ಲೇ. ಹಾಂ, ಶಿವಕುಮಾರ್.
ಆಮೇಲೆ ಇನ್ನೊಬ್ರು ಸತೀಶ್ ಅಂತ ಇದ್ರು ಅವರು.
ಹಾಂ.
ಆಮೇಲೆ ಸತೀಶ್ ಸುಮಾರು ಜನಕ್ಕೆ ಅವರು ಇಂಟರ್ವ್ಯೂ ಮಾಡಿದ್ದಾರೆ, ಸುಮಾರು ಜನ.
ಅಲ್ಲಿ ಒಂದು ಗೆರೆ ಬರೆ ಅಂತ ಒಂದು
ಹ್ಞೂ
ಸ್ವಲ್ಪ ಕಾಲ ಬಂತು,
ಕಾಲ ವ್ಯಂಗ್ಯಚಿತ್ರಗಳ ಒಂದು ಪ್ರದರ್ಶನ ಅಲ್ಲ, ವ್ಯಂಗ್ಯಚಿತ್ರಗಾರರ ಪರಿಚಯ ಬಂತು.
ಪರಿಚಯ ಮಾಡಿದ್ರು ಸ್ವಲ್ಪ.
ಅದು ನಾನು ಅದಕ್ಕೆ ನೋಡ್ತಾ ಇದ್ದೆ ನೋಡ್ತಾ ಇದ್ದೆ ಅದಕ್ಕೆಲ್ಲ ಭಾಗವಹಿಸಲಿಲ್ಲ.
ಹಾಂ, ನೋಡ್ತಾ ಇದ್ರ? ಹಾಂ.
ಅಲ್ಲಿ ಅವರು ಯಾರು ಅದನ್ನು ತಯಾರಿ ಮಾಡಿದ್ರು, ಅವರಿಗೆ ಯಾರು ಪರಿಚಯ ಇದ್ದರು, ಸ್ವಲ್ಪ ಸಿಗ್ತಾ ಇದ್ರು, ಅಂಥವ್ರದ್ದು ಮಾತ್ರ
ಹ್ಞೂ. ಮಾತ್ರ
ಬೇರೆ ಬೇರೆ ಅವ್ರು ಮಾಡಿದ್ರು.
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 ನಮಗೆ
ಹಾಗಾಗಿ ಈಗ ನಮ್ಮದಾಗಲಿ ಇನ್ನೂ ಅನೇಕರದ್ದು ಅದರಲ್ಲಿ ಬಿಟ್ಟು ಹೋಯಿತು.
ಹಾಂ, ಮಾಡಿಲ್ಲ.
ಆಮೇಲೆ
ನೀವು ಈಗ ಪುನಃ ವ್ಯಂಗ್ಯಚಿತ್ರಕ್ಕೆ ಇಳಿಯುವ ಅಂದಾಜು ಇದೆಯಾ?
ತುಂಬ ಆಸೆ ಇತ್ತು ನನಗೆ ಅನಿಮೇಷನ್ ಮಾಡ್ಬೇಕು ಅಂತ ಭಾಳ ಆಸೆ ಇತ್ತು.
ಹಾಂ, ಅನಿಮೇಷನ್ ಯಾಕೆ ಆಸಕ್ತಿ ಬಂತು?
ಯಾಕಂದರೆ ನನಗೆ ಈ ಕತೆ ಬರೀತಿದ್ನಲ್ಲ, ಅದಕ್ಕೆ ಈ ಕುಡುಕರು ಈ ಕುಡುಕತನದಿಂದ ಹಾಳಾಗುತ್ತಲ್ಲ ಸಂಸಾರಗಳು, ಸುಸಂಸ್ಕೃತ ಸಂಸ್ಕಾರಗಳು ಕುಡಿತಕ್ಕೆ ಚಟಕ್ಕೆ ಬಲಿಯಾಗಿ ಹಾಳಾಗ್ತಾರಲ್ಲ, ಅದ್ರ ಬಗ್ಗೆ ಒಂದು ಸುಮಾರು ಒಂದು ನೂರು ಇನ್ನೂರು ಕಾರ್ಟೂನ್ ಬರೆದಿದ್ದೆ ನಾನು.
ಹಾಂ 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 ಹಾಂ, ಅದು ಇದೆ ನಿಮ್ಮ ಹತ್ರ ಅದು?
ಅದು ಇದೆ. ಅದು ಅದಕ್ಕೆ ದೊಡ್ಡರಂಗೇಗೌಡರು ತೋರಿಸ್ರೆ ನನಗೆ ಮಲ್ಲೇಶ್ ಇದಕ್ಕೆ ನಾನು ಹಾಡು ಬರ್ಕೊಡ್ತೀನಿ ಅಂತ ಕೇಳಿದ್ರು.
ಹಾಂ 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 ಹಾಂ
ಅವ್ರು ಹೇಳಿದ್ರು ಆಕಾಶವಾಣಿಯಲ್ಲಿ ಹೋದಾಗ ಮಲ್ಲೇಶ್ ಇದು ಬಾ ಬರ್ಕೊಡ್ತೀನಿ. ನನಗೆ ಅನಿಮೇಷನ್ ಟೆಕ್ನಾಲಜಿ ಗೊತ್ತಿಲ್ಲ, ನನಗೆ ಅನಿಮೇಷನ್ ಟೆಕ್ನಾಲಜಿ ಇದ್ದರೆ ಆ ಥರ ಹಾಡು ಇವರು ಬರ್ಕೊಡ್ತೀನಿ ಅಂತ ಹೇಳಿದ್ರು.
ಹಾಂ ಹಾಂ
ಅದು ನೋಡಿದ್ರು.
ಅದು ನೆನಪಿಗೆ ಬಂತು.
ಹಾಂ.
ಒಂದು ಸಾರಿ ಬಂದು ನಾನಲ್ಲಿ ಗೆಜೆಟಿಯರ್ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದೆ.
ಹ್ಞೂ
ಅಲ್ಲಿ ಬಂದು ನಾನಿಂಗೆ ದೂರದರ್ಶನದಲ್ಲಿ ಇಂಥ ಕಾರ್ಯಕ್ರಮ ಎಲ್ಲ ಮಾಡ್ತಾ ಇದ್ದೀನಿ, ನೀವೊಂದು ಒಂದು ಹಾಡು ಬರ್ಕೊಡಿ, ನಾನು ಅದನ್ನು ರೂಪಕ ಮಾಡ್ತೀನಿ ಚಲನಚಿತ್ರ ಥರ ಅಂತ ಹೇಳಿ.
ಹ್ಞೂ
ಏನು ವಿಷಯ ಅಂದರೆ ಹಿಂಗೆ ಕುಡ್ಕ ಇದಾಗಿರೋದು, ಹಾಳಾಗೋದು ಅಂತಂದರು. ನನಗೆ ಆಯಿತು ಅಂತಂದೆ. ತಕ್ಷಣ ಒಂದೆರಡು ಸಾಲು ನೆನಪಿಗೆ ಬಂದು ಬರೆದೆ. ಶರಣಪ್ಪ ಬಲು ಶಾಣ್ಯವಂತ, ಅಧಿಕ ಸರ್ಕಾರದಲ್ಲಿ ನೌಕರಿವಂತ, ದುಡ್ಡು ಕಾಸು ಇದೆಲ್ಲ ಇದ್ರೂ ಭಾಳ ಚೆನ್ನಾಗಿದ್ದ, ಆದರೆ ಅವನು ಕುಡಿತದವರ ಜೊತೆಲಿ ಬಿದ್ದು ಹೆಂಗೆ ಹಾಳಾದ ಅನ್ನೋದನ್ನು ಒಂದು ಗೀತೆ ಮಾಡಿ ಇವರಿಗೆ ಕೊಟ್ಟೆ.
ಹ್ಞೂ.
ಆಮೇಲೆ ಇವರು ಅದನ್ನೇನು ಇದು ಮಾಡಲಿಲ್ಲ, ಬಿಟ್ಟು
ಅದು ಬಂದು ಟೆಕ್ನಾಲಜಿ ಮುಂದುವರಿಲಿಲ್ಲ ನನಗೆ
ಹಾಂ.
ಬಿದ್ದೋಯ್ತು.
ಅನಿಮೇಷನ್.
ನಿಮ್ಗೆ ಅನಿಮೇಷನಲ್ಲಿ ಈ ವಾಲ್ಟ್ ಡಿಸ್ನಿ ಅಂಥವ್ರು ಯಾರು ಅಲ್ಲಿ ನಿಮಗೆ?
ಓ ಭಾಳ ಇಷ್ಟ ನನಗೆ ವಾಲ್ಟ್ ಡಿಸ್ನಿ, ಆಮೇಲೆ ಟಾಮ್ ಅಂಡ್ ಇದು ವುಲ್ಫು ರಷ್ಯಾದ್ದು, Russia film, Walt Disney film, Charlie Chaplin film, ಯಾವ್ಯಾವ ಕಾಮಿಡಿ ಇದ್ದಾವೆ ಅವೆಲ್ಲ ಐಡಿಯಲ್ಲು ಇವು ಎಲ್ಲ ಐಡಿಯಲ್ ಅಂದರೆ ತುಂಬ ಇದು ಆ ಥರದವು ನನಗೆ ಭಾಳ ಇಷ್ಟ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಅದನ್ನ ನಾನು ಅದನ್ನ ಫಾಲೋ ಮಾಡ್ತಾಯಿದ್ದೆ ಆವಾಗ.
ಹೌದಾ?
ವಾಲ್ಟ್ ಡಿಸ್ನಿಯಲ್ಲಿ ಭಾಳ ಚೆನ್ನಾಗಿ ಅವರು ಸೇಫ್ಟಿ ಬಗ್ಗೆನೂ ತೋರಿಸೋರು,
ಹಾಂ ಹೌದು.
ಒಂದು ಐಡಿಯಾಸು ತೋರಿಸೋರು. ಟಾಮ್ ಅಂಡ್ ಜೆರಿ ಆಗಲಿ, ಡೊನಾಲ್ಡ್ ಡಕ್ ಆಗಲಿ, ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದಾರೆ ಅಂದರೆ ನೋಡಿ, ವಾಲ್ಟ್ ಡಿಸ್ನಿ ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಸ್ಟಾರ್ಟ್ ಮಾಡಿದ್ದವರು.
ಹ್ಞೂ.
ಹಾಂ
ನೀವು ಕನ್ನಡ ಎಮ್ ಎ ಮಾಡಿ ಎಮ್ ಫಿಲ್ಲಿಗೂ ಹೋಗಿ ಜನಪದದಲ್ಲಿ ಆಸಕ್ತಿ ತೋರಿಸಿ ನಾಟಕ ರಂಗದಲ್ಲೂ ದುಡಿದು ವಿಜಿಲೆನ್ಸ್ ಆಫೀಸರ್ ಆಗಿ ವ್ಯಂಗ್ಯ ಚಿತ್ರಕಾರರಾಗಿ ಕೆಲಸ ಮಾಡಿದ್ದೀರಿ.
ಹೌದು ಹೌದು.
ಈಗ ವೈದ್ಯಕೀಯ ಕ್ಷೇತ್ರದಲ್ಲಿ ಸೂಪರ್ಡೆಂಟ್ ಅಂದರೆ ವೈದ್ಯಕೀಯ ವಿಜ್ಞಾ
ಇನ್ಚಾರ್ಜ್
ಇಲ್ಲಿನ ಕೆಲಸಗಳ
ಮೇಲ್ವಿಚಾರಣೆ
ಮೇಲ್ವಿಚಾರ
ಮೇಲ್ವಿಚಾರಣೆ.
ಮೇಲ್ವಿಚಾರಣೆ ಮಾಡ್ತಾ ಇದ್ದೀರಿ.
ಮೇಲ್
ಎಂಟು ವರ್ಷದಿಂದ ಯಶಸ್ವಿಯಾಗಿ ಮಾಡ್ತಾ ಇದ್ದೀರಿ.
ಹ್ಞೂ
ಮಕ್ಕಳನ್ನು ಇಂಜಿನಿಯರ್ ಡಾಕ್ಟರ್ ಆಗಿದ್ದೀರಿ.
ಡಾಕ್ಟರ್.
ನಿಮ್ಮ ವ್ಯಂಗ್ಯ ಚಿತ್ರಕಾರರಿಗೂ ಏನು ಸಂದೇಶ ಏನಾರು ಇದೆಯಾ?
ವ್ಯಂಗ್ಯ ಚಿತ್ರಗಳು ಬರಬೇಕು ಇವಾಗ, ಯಾಕಂದರೆ ಹಾಸ್ಯದಲ್ಲಿ ಚುಟುಕು ಅದು ಸರಿಪಡಿಸುವಂಥ ಒಂದು ಶಕ್ತಿ ಇದೆ ವ್ಯಂಗ್ಯ ವ್ಯಂಗ್ಯ ಚಿತ್ರಗಳಿಗೆ.
ಹ್ಞೂ ಹಾಂ ಹಾಂ ಹಾಂ
ಅದು ಬರಬೇಕು ಎಲ್ಲರೂ. ಈಗ ಸಾಮಾನ್ಯರಲ್ಲಿ ಈಗೆಲ್ಲ ಈಗೆಲ್ಲ ಮಕ್ಕಳೆಲ್ಲ ಈಗೆಲ್ಲ ಮೊಬೈಲ್ ಬಂದಿರೋದ್ರಿಂದ ಅದು ಮೊಬೈಲು ಮಾರಕ ಹೌದು, ಪೂರಕ ಹೌದು.
ಹಾಂ ಹಾಂ
ಅದರಲ್ಲೇ ಬೇಕಾದಷ್ಟು ಮಕ್ಕಳಿಗೆಲ್ಲ ಕಾರ್ಟೂನ್ ಫಿಲ್ಮ್ ಅಂದರೆ ಭಾಳ ಇಷ್ಟ.
ಹ್ಞೂ ಹ್ಞೂ
ಯಾಕಂದರೆ ಅದರಲ್ಲಿ ಎಜುಕೇಟೆಡ್ ಇದೆ, ಆಮೇಲೆ ಐಡಿಯಾಸ್ ಇದೆ, ಮಕ್ಕಳಿಗೆ ಆ ಕ್ರಿಯಾಶೀಲತೆ ಇರುತ್ತೆ, ಆ ಕೌಶಲ್ಯತೆ ಅವರು ಹೆಂಗೆ ಇದು ಮಾಡ್ತಾರೆ ಏನು ಮಾಡ್ತಾರೆ ಅಂತ ಅವ್ರಿಗಿದೆ ಬೇಕು.
ಹ್ಞೂ
ಆದರೆ ಅದು ನಮ್ಮ ಪಬ್ಲಿಕ್ಕಿಗೆ ಬರಬೇಕು, ಅದು ಹಾಸ್ಯ ರೂಪದಲ್ಲಿ, ಆರೋಗ್ಯಕರ ಹಾಸ್ಯ ರೂಪದಲ್ಲಿ ಬರಬೇಕು.
ಹಾಂ. ಬರ್ಬೇಕು.